ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಭಾರತದಲ್ಲಿ ಪಾಸ್ಪೋರ್ಟ್ಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದ್ರ ಬಗ್ಗೆ. ಈಗಂತೂ ಇದು ತುಂಬಾ ಸಾಮಾನ್ಯವಾದ ವಿಧಾನ. ನಮ್ಮ ಇವತ್ತಿನ ಮಾಹಿತಿ ಪಾಸ್ಪೋರ್ಟ್ ಅರ್ಜಿ ಹಂತ ಹಂತದ ಕೈಪಿಡಿಯಿಂದ ತಗೊಂಡಿದ್ದು. ಇದರ ಉದ್ದೇಶ ಏನಂದ್ರೆ, ಈ ಆನ್ಲೈನ್ ಪ್ರಕ್ರಿಯೆಯ ಮುಖ್ಯ ಹಂತಗಳು ಏನು, ಯಾವ ದಾಖಲೆಗಳು ಬೇಕು ಅನ್ನೋದನ್ನ ಸ್ವಲ್ಪ ಸರಳವಾಗಿ ಹೇಳೋಣ ಅಂತ. ಆಗ ಅರ್ಜಿ ಹಾಕೋದು ಅಷ್ಟು ಕಷ್ಟ ಅನ್ಸಲ್ಲ ಅಲ್ವಾ? ಸರಿ, ಹಾಗಾದ್ರೆ ಶುರು ಮಾಡೋಣ. ಈಗ ಮೊದಲನೇ ಹೆಜ್ಜೆ ಏನು?
ಅದು ಪಾಸ್ಪೋರ್ಟ್ ಸೇವಾ ಪೋರ್ಟಲ್ ಇದೆಯಲ್ಲ, W W dot passport India dot G O V dot in, ಅದರಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ಅಂದ್ರೆ ಹೆಸರು, ಹುಟ್ಟಿದ ದಿನಾಂಕ, ಇಮೇಲ್ ಈ ಥರದ ಬೇಸಿಕ್ ಡೀಟೇಲ್ಸ್ ಕೊಟ್ಟು ಆಮೇಲೆ ಇಮೇಲ್ ಮೂಲಕ ಅಕೌಂಟ್ ಆಕ್ಟಿವೇಟ್ ಮಾಡ್ಕೋಬೇಕು.
ಹ್ಮ್ ಇಲ್ಲಿ ಒಂದು ತುಂಬಾ ಮುಖ್ಯವಾದ ವಿಷಯ ಇದೆ ನೋಡಿ. ಈ ರಿಜಿಸ್ಟ್ರೇಷನ್ ಟೈಮಲ್ಲಿ ನಾವು ಏನ್ ಮಾಹಿತಿ ಕೊಡ್ತೀವೋ ಅದು ನಮ್ಮ ಹತ್ರ ಇರೋ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದೆಯಲ್ಲ, ಅದಕ್ಕೆ ಸರಿಯಾಗಿ ಅಕ್ಷರಶಃ ಮ್ಯಾಚ್ ಆಗ್ಬೇಕು. ಯಾಕಂದ್ರೆ ಇದು ಮುಂದಿನ ಎಲ್ಲಾ ಪ್ರಕ್ರಿಯೆಗೂ ಬೇಸ್ ಇದ್ದ ಹಾಗೆ. ಸ್ವಲ್ಪ ಏನಾದ್ರೂ ವ್ಯತ್ಯಾಸ ಆದ್ರೂ ಮುಂದೆ ಕಷ್ಟ ಆಗತ್ತೆ. ಹೌದು, ಅದು ನಿಜ. ಸರಿ, ಅಕೌಂಟ್ ಆಕ್ಟಿವೇಟ್ ಆದ್ಮೇಲೆ ಪೋರ್ಟಲ್ಗೆ ಲಾಗಿನ್ ಆಗಿ ಅರ್ಜಿ ತುಂಬೋಕೆ ಶುರು ಮಾಡ್ಬೇಕು. ಅಲ್ಲಿ ಅಪ್ಲೈ ಫಾರ್ ಫ್ರೆಶ್ ಪಾಸ್ಪೋರ್ಟ್ ಅಥವಾ ರೀ ಇಶ್ಯೂ ಆಫ್ ಪಾಸ್ಪೋರ್ಟ್ ಅಂತ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ವೈಯಕ್ತಿಕ ವಿವರ, ಕುಟುಂಬದ ವಿವರ, ವಿಳಾಸ, ಹೀಗೆ ಎಲ್ಲವನ್ನೂ ಆನ್ಲೈನಲ್ಲೇ ತುಂಬಬೇಕು. ಅಲ್ಲೊಂದು ಸೇವ್ ಮೈ ಡೀಟೇಲ್ಸ್ ಅಂತ ಆಪ್ಷನ್ ಇರುತ್ತೆ, ಅದು ಒಳ್ಳೇದಲ್ವಾ? ಡೀಟೇಲ್ಸ್ ಹೋಗಲ್ಲ.
ಖಂಡಿತ, ಅದು ತುಂಬಾನೇ ಉಪಯೋಗ. ಇನ್ನೊಂದೇನಂದ್ರೆ, ಸಬ್ಮಿಟ್ ಮಾಡೋ ಮೊದಲು ತುಂಬಿದ ಎಲ್ಲಾ ವಿವರಗಳನ್ನ ಒಮ್ಮೆ, ಸಾಧ್ಯವಾದರೆ ಎರಡೆರಡು ಸಾರಿ ಕ್ರಾಸ್ ಚೆಕ್ ಮಾಡೋದು ಬಹಳ ಮುಖ್ಯ. ಅಂದ್ರೆ ಹೆಸರಿನ ಸ್ಪೆಲ್ಲಿಂಗ್ ಆಗಿರ್ಬೋದು, ಡೇಟ್ ಆಫ್ ಬರ್ತ್, ವಿಳಾಸದಲ್ಲಿರೋ ಸಣ್ಣ ಪುಟ್ಟ ತಪ್ಪುಗಳು, ಇವೆಲ್ಲ ಸರಿ ಇದೆಯಾ ಅಂತ ನೋಡ್ಕೊಳ್ಬೇಕು. ಇಲ್ಲಾಂದ್ರೆ ಆಮೇಲೆ ವೆರಿಫಿಕೇಷನ್ನಲ್ಲಿ ಸುಮ್ಮನೆ ತಡ ಆಗುತ್ತೆ.
ಓಕೆ, ಅಪ್ಲಿಕೇಶನ್ ಫಿಲ್ ಮಾಡಿ ಚೆಕ್ ಕೂಡ ಮಾಡಿದ್ವಿ. ಮುಂದಿನ ಸ್ಟೆಪ್ ಪೇಮೆಂಟ್ ಮತ್ತೆ ಅಪಾಯಿಂಟ್ಮೆಂಟ್ ಬುಕಿಂಗ್ ಅಲ್ವಾ? ಇಲ್ಲಿ ಏನೇನ್ ಆಪ್ಷನ್ಸ್ ಇರುತ್ತೆ?
ಹೌದು. ಈಗ ಪಾಸ್ಪೋರ್ಟ್ ಸೇವಾ ಕೇಂದ್ರ ಅಂದ್ರೆ ಪಿ ಎಸ್ ಕೆ ಅಥವಾ ಪೋಸ್ಟ್ ಆಫೀಸ್ ಪಾಸ್ಪೋರ್ಟ್ ಸೇವಾ ಕೇಂದ್ರ P O P S K ಅಂತ ಇದೆಯಲ್ಲ, ಅಲ್ಲಿ ಅಪಾಯಿಂಟ್ಮೆಂಟ್ಗಾಗಿ ಆನ್ಲೈನ್ ಪೇಮೆಂಟ್ ಮಾಡೋದು ಕಡ್ಡಾಯ. ನೀವು debit card, credit card, net banking ಯಾವುದಾದ್ರೂ ಬಳಸಿ ಪೇ ಮಾಡಬಹುದು. ಇಲ್ಲ ಆಫ್ಲೈನ್ ಬೇಕು ಅಂದ್ರೆ ಎಸ್ ಬಿ ಐ ಬ್ಯಾಂಕಿಗೆ ಹೋಗಿ ಕಟ್ಟೋಕೆ ಎಸ್ ಬಿ ಐ ಚಲಾನ್ ಅಂತ ಜನರೇಟ್ ಮಾಡ್ಕೋಬೋದು. ಆದರೆ ಆನ್ಲೈನಿಗೆ ತುಂಬ ಸುಲಭ.
ಮ್ಮ್. ಇಲ್ಲಿ ನಾರ್ಮಲ್ ಮತ್ತೆ ತತ್ಕಾಲ್ ಅಂತ ಎರಡಿರುತ್ತಲ್ಲ. ತತ್ಕಾಲ್ ಅಂದ್ರೆ ಬೇಗ ಸಿಗುತ್ತೆ, ಆದ್ರೆ ಚಾರ್ಜ್ ಜಾಸ್ತಿ ಅಂತಾರೆ.
ಹೌದು, ಅದು ಕರೆಕ್ಟ್. ತತ್ಕಾಲ್ ನಿಮ್ಗೆ ಪಾಸ್ಪೋರ್ಟ್ ಬೇಗ ಕೊಡಿಸ್ತೆ, ನಿಜ. ಆದರೆ ಅದಕ್ಕೆ ಅದರದೇ ಆದ ಕೆಲವು ಪರಿಣಾಮಗಳೂ ಇವೆ. ಅಂದ್ರೆ ಸ್ವಲ್ಪ ಹೆಚ್ಚು ವೆರಿಫಿಕೇಶನ್ ಇರ್ಬೋದು ಅಥವಾ ಕೆಲವು ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಕೇಳ್ಬೋದು. ಯಾರಿಗೆ ತುಂಬಾನೇ ಅರ್ಜೆಂಟ್ ಇದೆಯೋ ಅವ್ರಿಗಿದು ಒಳ್ಳೆ ಆಯ್ಕೆ. ಆದರೆ ಅವರ ದಾಖಲೆಗಳೆಲ್ಲ ಪಕ್ಕಾ ಇರಬೇಕು. ಇಲ್ಲ ಅಂದ್ರೆ ರಿಜೆಕ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ.
ಓ, ಹಾಗಾ. ಸರಿ, ಹಾಗಾದ್ರೆ ಶುಲ್ಕ ಪಾವತಿಯಾದ್ಮೇಲೆ ಹತ್ತಿರದ ಪಿಎಸ್ಕೆ ಅಥವಾ ಪಿಒಪಿಎಸ್ಕೆ ಸೆಲೆಕ್ಟ್ ಮಾಡಿ ಯಾವ ಡೇಟ್, ಯಾವ ಟೈಮ್ ಸಿಗುತ್ತೋ ಅದಕ್ಕೆ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೇಕು. ಆಮೇಲೆ ಅಪ್ಲಿಕೇಶನ್ ರಿಸೀಟ್ ಪ್ರಿಂಟ್ ತಗೋಬೇಕು. ಸರಿ, ಮುಂದಿನ ಹೆಜ್ಜೆ ಅಪಾಯಿಂಟ್ಮೆಂಟ್ ದಿನ ಆ ಪಿಎಸ್ಕೆ ಅಥವಾ ಪಿಒಪಿಎಸ್ಕೆಗೆ ಹೋಗೋದು. ಅಲ್ಲಿ ಏನ್ ನಡೆಯುತ್ತೆ?
ಹ್ಮ್ ಇದು ಬಹಳ ಮುಖ್ಯವಾದ ಹಂತ. ಅಪಾಯಿಂಟ್ಮೆಂಟ್ ದಿನ ನೀವು ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ತಗೋಬೇಕು. ಅದರ ಜೊತೆ ಅವುಗಳ ಸೆಲ್ಫ್ ಅಟೆಸ್ಟೆಡ್, ಅಂದ್ರೆ ನೀವೇ ಸೈನ್ ಮಾಡಿರೋ ಜೆರಾಕ್ಸ್ ಪ್ರತಿಗಳು ಮತ್ತೆ ಅಪಾಯಿಂಟ್ಮೆಂಟ್ ರಸೀದಿ, ಇದಿಷ್ಟು ಮರೀದೆ ತಗೊಂಡು ಹೋಗ್ಬೇಕು. ಎಷ್ಟೋ ಜನ ಒಂದಲ್ಲ ಒಂದು ಡಾಕ್ಯುಮೆಂಟ್ ಮರೆತು ಕಷ್ಟಪಡ್ತಾರೆ. ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತಾರೆ, ನಿಮ್ಮ ಬಯೋಮೆಟ್ರಿಕ್ ಅಂದ್ರೆ ಬೆರಳಚ್ಚು, ಫೋಟೋ ಎಲ್ಲ ತೆಗಿತಾರೆ. ಇದೆಲ್ಲ ಯಾಕೆ ಅಂದ್ರೆ ನೀವು ಕೊಟ್ಟಿರೋ ಮಾಹಿತಿ ನಿಜ ಇದೆಯಾ ಅಂತ ಖಚಿತಪಡಿಸ್ಕೊಳ್ಳೋಕೆ.
ಓಕೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಲ್ಲ ಆಯ್ತು. ಆಮೇಲೆ ಪೊಲೀಸ್ ವೆರಿಫಿಕೇಶನ್ ಇರುತ್ತಲ್ಲ, ಪಿವಿ ಅಂತಾರೆ, ಅದು ಯಾವಾಗ?
ಹೌದು, ಪೊಲೀಸ್ ವೆರಿಫಿಕೇಶನ್. ಇದು ಸಾಮಾನ್ಯವಾಗಿ ಹೊಸ ಪಾಸ್ಪೋರ್ಟ್ಗೆ ಅರ್ಜಿ ಹಾಕಿದಾಗ ಅಥವಾ ನಿಮ್ಮ ವಿಳಾಸ ಬದಲಾಗಿದ್ರೆ ನಡೆಯುತ್ತೆ. ನಿಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ನಿಂದ ನೀವು ಕೊಟ್ಟಿರೋ ವಿಳಾಸಕ್ಕೆ ಬಂದು ನೀವು ನಿಜವಾಗ್ಲೂ ಅಲ್ಲೇ ವಾಸವಾಗಿದ್ದೀರಾ ಅಂತ ಚೆಕ್ ಮಾಡ್ತಾರೆ. ಇದು ಸೆಕ್ಯೂರಿಟಿ ದೃಷ್ಟಿಯಿಂದ ಬಹಳ ಮುಖ್ಯ, ನಿಮ್ಮ ಗುರುತು, ನಿಮ್ಮ ವಿಳಾಸ ದೃಢೀಕರಿಸ್ಕೊಳ್ಳೋಕೆ. ಕೆಲವು ತತ್ಕಾಲ ಕೇಸ್ಗಳಲ್ಲಿ ಪಾಸ್ಪೋರ್ಟ್ ಇಶ್ಯೂ ಆದ್ಮೇಲೂ ಕೂಡ ಪಿವಿ ನಡೆಯೋ ಸಾಧ್ಯತೆ ಇರುತ್ತೆ.
ಸರಿ, ಅರ್ಥ ಆಯ್ತು. ಕೊನೆಗೆ ಎಲ್ಲ ಪ್ರಕ್ರಿಯೆ ಮುಗಿತಾ ಬಂತು ಅಂದಾಗ ಪಾಸ್ಪೋರ್ಟ್ ಸೇವಾ ಪೋರ್ಟಲ್ನಲ್ಲಿ ನಮ್ಮ ಅರ್ಜಿಯ ಸ್ಟೇಟಸ್ ಏನು ಅಂತ ಟ್ರ್ಯಾಕ್ ಮಾಡ್ಬೋದು. ಎಲ್ಲ ಸರಿ ಇದ್ರೆ ಪಾಸ್ಪೋರ್ಟ್ ಪ್ರಿಂಟ್ ಆಗಿ ಸ್ಪೀಡ್ ಪೋಸ್ಟ್ ಮೂಲಕ ನಮ್ಮ ರಿಜಿಸ್ಟರ್ಡ್ ವಿಳಾಸಕ್ಕೆ ಬರುತ್ತೆ. ಸರಿ, ಒಟ್ಟಾರೆಯಾಗಿ ಬೇಕಾಗುವ ಮುಖ್ಯ ದಾಖಲೆಗಳು ಯಾವ್ಯಾವು ಅಂತ ಒಂದ್ಸರಿ ಹೇಳ್ಬಿಡೋಣ. ಮುಖ್ಯವಾಗಿ ಜನ್ಮ ದಿನಾಂಕದ ಪುರಾವೆ ಬೇಕು, ಅಂದ್ರೆ birth certificate, PAN card, Aadhaar card ಕೂಡ ನಡೆಯುತ್ತೆ. ಆಮೇಲೆ ಈಗಿನ ವಿಳಾಸದ ಪುರಾವೆ, ಇದಕ್ಕೂ ಆಧಾರ್ ನಡೆಯುತ್ತೆ ಅಥವಾ ಎಲೆಕ್ಟ್ರಿಸಿಟಿ ಬಿಲ್, ಬ್ಯಾಂಕ್ ಪಾಸ್ಬುಕ್ ಇತ್ಯಾದಿ. ಮತ್ತೆ identity proof, Aadhaar, voter I D, PAN card ಹೀಗೆ. ನೀವು ಹೇಳಿದ ಹಾಗೆ ಆಧಾರ್ ಕಾರ್ಡಿಗ ತುಂಬಾ ಕಡೆ ಐಡಿ ಮತ್ತೆ ಅಡ್ರೆಸ್ ಎರಡಕ್ಕೂ ನಡೆಯುತ್ತಲ್ವಾ?
ಹೌದು, ಖಂಡಿತ. ಆಧಾರ್ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಇನ್ನೊಂದು ವಿಷಯ ಏನಂದ್ರೆ, ಬೇಕಾದ ಎಕ್ಸಾಕ್ಟ್ ಡಾಕ್ಯುಮೆಂಟ್ಸ್ ಲಿಸ್ಟ್ ಇದೆಯಲ್ಲ, ಅದು ನೀವು ಯಾವ ತರಹದ ಅರ್ಜಿ ಹಾಕ್ತಿದ್ದೀರಾ, ಹೊಸ್ತಾ, ರೀ ಇಶ್ಯೂನ, ಮತ್ತೆ ನಿಮ್ಮ ವಯಸ್ಸು ಎಷ್ಟು ಅನ್ನೋದ್ರ ಮೇಲೆ ಸ್ವಲ್ಪ ಬದಲಾಗ್ಬೋದು. ಹಾಗಾಗಿ ಅರ್ಜಿ ಹಾಕುವಾಗ ಪೋರ್ಟಲಲ್ಲಿ ಒಮ್ಮೆ ಚೆಕ್ ಮಾಡೋದು ಒಳ್ಳೆಯದು. ಮುಖ್ಯವಾಗಿ ನೆನ್ಪಿಡಿ, ಪಿ ಎಸ್ ಕೆಗೆ ಹೋಗುವಾಗ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕ್ಯಾರಿ ಮಾಡಬೇಕು ಮತ್ತೆ ಯಾವುದೇ ಕಾರಣಕ್ಕೂ ತಪ್ಪು ಮಾಹಿತಿ ಕೊಡಬಾರದು. ಅದು ತೊಂದರೆಗೆ ಕಾರಣ ಆಗ್ಬೋದು. ಏನಾದರೂ ಡೌಟ್ಸ್ ಇದ್ರೆ ಅವರ ನ್ಯಾಷನಲ್ ಕಾಲ್ ಸೆಂಟರ್ ನಂಬರ್ ಇದೆ, one eight double zero two five eight one eight double zero. ಅದಕ್ಕೆ ಕಾಲ್ ಮಾಡಿ ಕೇಳಬಹುದು.
ಹಾಗಾದ್ರೆ ಇಡೀ ಪ್ರಕ್ರಿಯೆಯನ್ನ ಒಂದ್ಸಲ ಸಮರೈಸ್ ಮಾಡೋದಾದ್ರೆ, ಪೋರ್ಟಲ್ನಲ್ಲಿ ರಿಜಿಸ್ಟರ್ ಮಾಡೋದು, ಅರ್ಜಿ ತುಂಬೋದು, ಪೇಮೆಂಟ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಳೋದು, ಪಿಎಸ್ಕೆಗೆ ಹೋಗಿ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡಿಸೋದು, ಆಮೇಲೆ ಪೊಲೀಸ್ ವೆರಿಫಿಕೇಶನ್, ಕೊನೆಗೆ ಪಾಸ್ಪೋರ್ಟ್ ಕೈ ಸೇರೋದು. ಸರಿಯಾದ ಡಾಕ್ಯುಮೆಂಟ್ಸ್ ಮತ್ತೆ ಸ್ವಲ್ಪ ಗಮನ ಇಟ್ರೆ ಇದು ಅಷ್ಟು ಕಷ್ಟದ ಪ್ರಕ್ರಿಯೆ ಏನಲ್ಲ.
ಖಂಡಿತ ಅಲ್ಲ. ಈಗ ಆನ್ಲೈನ್ನಿಂದ ತುಂಬ ಸುಲಭವಾಗಿದೆ. ಸರಿ, ಕೊನೆಯದಾಗಿ ಯೋಚನೆ ಮಾಡೋಕೆ ಒಂದು ವಿಷಯ ಹೇಳ್ತೀನಿ. ಈ ಆನ್ಲೈನ್ ಪ್ರಕ್ರಿಯೆಯಿಂದ ಪಾಸ್ಪೋರ್ಟ್ ಪಡೆಯೋದು ಸರಳವಾಗಿದೆ ಅನ್ನೋದು ನಿಜ. ಆದರೆ ಗಮನಿಸಿ ನೋಡಿ, ಆಧಾರ್ನಂತಹ ಡಿಜಿಟಲ್ ಗುರುತಿನ ಚೀಟಿಗಳು ಪಾಸ್ಪೋರ್ಟ್ ತರಹದ ಎಸೆನ್ಷಿಯಲ್ ಸರ್ವಿಸಸ್ ಪಡೆಯೋಕೆ ಎಷ್ಟು ಮುಖ್ಯ ಆಗ್ತಿದೆ ಅಂತ. ನಮ್ಮ ಐಡೆಂಟಿಟಿ ವೆರಿಫಿಕೇಷನ್ ಮತ್ತೆ ನಮ್ಮ ಡೇಟಾ ಪ್ರೈವಸಿ ಮೇಲೆ ಈ ತರಹದ ಡಿಜಿಟಲ್ ಇಂಟಿಗ್ರೇಷನ್ ಮುಂದೆ ಯಾವ ಥರದ ಇಂಪ್ಯಾಕ್ಟ್ ಬೀರಬಹುದು? ಇದೊಂಥರ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಸರಿ, ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.